Welcome to digital marketing course in Kannada. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೇಸಿಕ್ಸ್ ಆಫ್ ವೆಬ್ಸೈಟ್ ಡಿಸೈನಿಂಗ್ ಅನ್ನ ಹೇಳ್ಕೊಡ್ತೀನಿ. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಫಸ್ಟ್ ಮಾಡ್ಯೂಲ್ ವೆಬ್ಸೈಟ್ ಡಿಸೈನಿಂಗೇ ಆಗಿರುತ್ತೆ ಅಂತ. ಸೊ ವೆಬ್ಸೈಟ್ ಡಿಸೈನಿಂಗ್ ಅನ್ನ ಬೇಸಿಕ್ಸ್ ಅನ್ನ ಇವತ್ತು ತಿಳ್ಕೊತಿದ್ದೀವಿ. Because for example, ಇವಾಗ ನೀವು ಯಾವುದೇ ರೀತಿಯಾದಂತ ಒಂದು ಮನೆ ಕಟ್ಟಬೇಕು ಅಂತ ಅಂದ್ರೂ ಕೂಡ ಬೇಸ್ಮೆಂಟ್ ಫಸ್ಟ್ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಸೊ ಬೇಸ್ಮೆಂಟೇ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ನೀವು ಮನೆ ಕಟ್ಟು ಕೂಡ ವೇಸ್ಟ್. ಅದೇ ರೀತಿ ವೆಬ್ಸೈಟ್ ಡಿಸೈನಿಂಗ್ ಅಲ್ಲೂ ಅಷ್ಟೇ, ನೀವು ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಬೇಸಿಕ್ಸ್ ಆಫ್ ವೆಬ್ಸೈಟ್ ಡಿಸೈನಿಂಗ್ ಅನ್ನ ನೀವು ತಿಳ್ಕೊಂಡೇ ಇರ್ಲಿ ತಿಳ್ಕೊಂಡಿರ್ಲೇಬೇಕು. ಸೊ ತಿಳ್ಕೊಂಡಿದ್ರೆ ಫ್ಯೂಚರ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ಸ್ ರೈಸ್ ಆಗೋದಿಲ್ಲ, ಡೌಟ್ಸ್ ರೈಸ್ ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಬೇಸಿಕ್ಸ್ ಆಫ್ ವೆಬ್ಸೈಟ್ ಡಿಸೈನಿಂಗ್ ಅನ್ನ ಹೇಳ್ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ಒಂದೆರಡು ವೆಬ್ಸೈಟ್ ನೇಮ್ಸ್ ಗಳನ್ನ ಬರ್ದಿದ್ದೀನಿ. W W Amazon dot com, Facebook dot in, W W D M C K dot in and ಇಲ್ಲಿ ಕೆಲವು ಯು ಎಸ್ ಡಾಟ್ ಆರ್ಗ್. ಇದೆಲ್ಲ ನೀವು ಈ ವಿಡಿಯೋದಲ್ಲಿ ಫ್ಯೂಚರ್ ಅಲ್ಲಿ ಕಲಿತೀರಾ. ಯಾವ್ದಾದ್ರೂ ಯೋಚನೆ ಮಾಡಿದ್ರಾ, ಈ ಅಮೆಝಾನ್ ಅಂದ್ರೆ ಏನು, ಫೇಸ್ ಫೇಸ್ಬುಕ್ ಡಾಟ್ ಇನ್ ಅಂದ್ರೆ ಏನು, ಈ D M C K dot in ಅಂದ್ರೆ ಏನು ಅಂತ? ಅಂಡ್ ಈ W W dot D M C K dot in ಅನ್ನೋದು ನಮ್ಮ ಒಂದು ಅಫಿಷಿಯಲ್ ವೆಬ್ಸೈಟ್. ಈ ಒಂದು ವೆಬ್ಸೈಟಿನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ವೆಬ್ಸೈಟ್ ಅನ್ನ ಚೆಕ್ ಮಾಡ್ಬೋದು. ಅಂಡ್ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋರು ಆ ವೆಬ್ಸೈಟ್ ಅಲ್ಲಿ ಒಂದು ನಂಬರ್ ಇರುತ್ತೆ. ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ನನ್ನ ವೆಬ್ಸೈಟ್ ಅಲ್ಲಿ ಕೂಡ ಇದೇ ನಂಬರೇ ಇರುತ್ತೆ. ನೀವು ಈ ವೆಬ್ಸೈಟ್ಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋರು ಧಾರಾಳವಾಗಿ ಎನ್ರೋಲ್ ಆಗ್ಬೋದು. ಕೋರ್ಸ್ ಫೀಸ್ ಬಂದು ಫೈವ್ ತೌಸಂಡ್. ನೀವು ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೋರ್ಸ್ ಫೀಸ್ ಅನ್ನ ಪೇ ಮಾಡ್ಬೋದು. ನಮ್ಗೆ ಯಾವುದೇ ರೀತಿಯಾದಂತ ಒಂದು ಪ್ರಾಬ್ಲಮ್ ಇಲ್ಲ. ಇಂಟ್ರೆಸ್ಟ್ ಇರೋರು ನೀವು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗೆ ಎನ್ರೋಲ್ ಆಗ್ಬೋದು. ಓಕೆ, ನಾನು ಕ್ಲಾಸಿಗೆ ಬಂದ್ಬಿಡ್ತೀನಿ. ಸೊ ಇಲ್ಲಿ W W dot Amazon dot com, W W dot Facebook dot in, D M C K dot in ಈ ರೀತಿಯಾದಂಥ ಕೆಲವು ವೆಬ್ಸೈಟ್ಗಳನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಯೋಚನೆ ಮಾಡಿದ್ದೀರಾ, ಈ ಅಮೆಝಾನ್ ಡಾಟ್ ಕಾಮ್ ಅಂದ್ರೆ ಏನು, ಫೇಸ್ಬುಕ್ ಡಾಟ್ ಇನ್ ಅಂದ್ರೆ ಏನು, D M C K dot in ಅಂದ್ರೆ ಏನು, ಈ ಡಬ್ಲ್ಯೂ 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 ಅಂದ್ರೆ ಏನು ಅಂತ?
ಮನುಷ್ಯರಿಗೆ ಯಾವ ರೀತಿ ನೇಮ್ಸ್ ಇರ್ತಾವೋ ಅದೇ ರೀತಿ ವೆಬ್ಸೈಟ್ಸ್ಗಳಿಗೂ ಕೂಡ ನೇಮ್ಸ್ ಇರ್ತವೆ. ಮನುಷ್ಯರಿಗೆ ಯಾವ ರೀತಿ ಸ್ಪೆಸಿಫಿಕ್ ಆಗಿ ನೇಮ್ಸ್ ಇರ್ತಾವೋ ಅದೇ ರೀತಿ ವೆಬ್ಸೈಟ್ಸ್ಗಳಿಗೂ ಕೂಡ ಸ್ಪೆಸಿಫಿಕ್ ಆಗಿ ನೇಮ್ ಇರ್ತವೆ. ಆ ನೇಮೇ ಈ Amazon, Facebook, D M C K. ಈ ನೇಮ್ಸ್ಗಳನ್ನ ಅಂದ್ರೆ ವೆಬ್ಸೈಟ್ ನೇಮ್ಸ್ಗಳನ್ನ ನಾವು ಡೊಮೈನ್ಸ್ ಅಂತ ಕರಿತೀವಿ. Domains nothing but name of the website. Domains ಅಂದ್ರೆ ವೆಬ್ಸೈಟ್ಗೆ ಇರೋ ನೇಮ್ಸ್ಗಳನ್ನ ನಾವು ಡೊಮೈನ್ಸ್ ಅಂತ ಕರಿತೀವಿ. ಅಂಡ್ ಈ ಡಬ್ಲ್ಯೂ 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 ಡಾಟ್ ಏನಪ್ಪಾ ಅಂತಂದ್ರೆ ಇದೊಂದು ಇಂಟರ್ನೆಟ್ ಕನ್ಸೋರ್ಟಿಯಂ ಕಂಪನಿ. ಇದೇನ್ ಮಾಡುತ್ತೆ ಅಂತ ಅಂದ್ರೆ ಇಂಟರ್ನೆಟ್ನ ಆರ್ಗನೈಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೊಂದೇ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಅಸ್ಯೂಮ್ that ನಂದೊಂದು ಆಫ್ಲೈನ್ ಕ್ಲಾಸ್ ಇರುತ್ತೆ. ಅಂದ್ರೆ ಇವಾಗ ಡಿಜಿಟಲ್ ಮಾರ್ಕೆಟಿಂಗ್, ಈ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನೋ ಕೋರ್ಸನ್ನ ನಾನು ಆನ್ಲೈನ್ ಅಲ್ಲದೆ ಆಫ್ಲೈನ್ ಕ್ಲಾಸ್ ಮಾಡ್ತಿದ್ದೀನಿ ಅಂತ ಅನ್ಕೊಳ್ಳಿ. ಅಂದ್ರೆ ಒಂದು ಕ್ಲಾಸ್ ರೂಮಲ್ಲಿ ಕ್ಲಾಸ್ ಮಾಡ್ತಿದ್ದೀನಿ ಅಂತ ಅನ್ಕೊಳ್ಳಿ. ಸೊ ನನ್ನ ಕ್ಲಾಸ್ ರೂಮ್ ನನ್ನ ಕ್ಲಾಸ್ ರೂಮಲ್ಲಿ ಐದು ಜನ ಸುರೇಶ್ ಅನ್ನೋ ಸ್ಟೂಡೆಂಟ್ಸ್ ಇದ್ದಾರೆ. ಇವಾಗ ನಾನು ಸುರೇಶ್ ಅಂತ ಅಂದ್ರೆ ಆ ಐದು ಜನ ಕೂಡ ರೆಸ್ಪಾಂಡ್ ಮಾಡ್ತಿದ್ದಾರೆ, because ಅವ್ರಿಗೆ ಗೊತ್ತಾಗ್ತಿಲ್ಲ ನಾನು ಯಾವ ಸುರೇಶನ್ನ ಕರಿತಿದ್ದೀನಿ ಅಂತ. ಅದೇ ರೀತಿ ನನ್ಗೂ ಕೂಡ ಕನ್ಫ್ಯೂಷನ್ ಇರುತ್ತೆ, ನಾನು ಯಾವ ಸುರೇಶನ್ನ ಮಾತಾಡ್ಸ್ಬೇಕು ಅಂತ. ಸೊ ಈ ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ನಾನೇನ್ ಮಾಡ್ತೀನಿ ಅಂತಂದ್ರೆ ನನ್ನ ಕ್ಲಾಸ್ ರೂಮಲ್ಲಿ ಸುರೇಶ್ ಅನ್ನೋರು ಐದ್ ಜನ ಬೇಡ, ಸುರೇಶ್ ಅನ್ನೋನು ಒಬ್ಬ ಸಾಕು ನನಗೆ ಸ್ಟೂಡೆಂಟು ಅಂತ ಹೇಳಿ ಇನ್ ರಿಮೈನಿಂಗ್ ನಾಲ್ಕು ಜನ ಸ್ಟೂಡೆಂಟ್ನ ನಾನು ಮನೆಗೆ ಕಳಿಸ್ತೀನಿ. ನಾಳೆಯಿಂದ ನೀವು ಕ್ಲಾಸಿಗೆ ಬರಬೇಡಿ, ನಾನು ನಿಮ್ಗೆ ಕ್ಲಾಸ್ ತಗೊಳಲ್ಲ ಅಂತ ಹೇಳಿ ಆ ನಾಲ್ಕು ಜನ ಸುರೇಶ್ನ ನಾನು ರಿಟರ್ನ್ ಮನೆಗೆ ಕಳಿಸ್ತೀನಿ. ಸೊ ಈಗ ನನಗೆ ಒಬ್ಬ ಸ್ಟೂಡೆಂಟ್ ಸುರೇಶ್ ಅನ್ನೋನು ಒಬ್ಬ ಸ್ಟೂಡೆಂಟ್ ಇದ್ದಾನೆ ನನ್ನ ಕ್ಲಾಸ್ ರೂಮಲ್ಲಿ. ಅದೇ ರೀತಿ ಈ ಡಬ್ಲ್ಯೂ ಡಬ್ಲ್ಯೂ ಏನ್ ಮಾಡುತ್ತಪ್ಪ ಅಂತಂದ್ರೆ ಇಂಟರ್ನೆಟ್ ಅಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಅಮೆಜಾನ್ ಅನ್ನೋನು ಒಬ್ನೇ ಇರ್ಬೇಕು, ಫೇಸ್ಬುಕ್ ಅನ್ನೋನು ಒಬ್ನೇ ಇರ್ಬೇಕು, ಡಿ ಎಂ ಸಿ ಕೆ ಅನ್ನೋನು ಒಬ್ನೇ ಇರ್ಬೇಕು, ಫ್ಲಿಪ್ಕಾರ್ಟ್ ಅನ್ನೋನು ಒಬ್ನೇ ಇರ್ಬೇಕು ಅಂತ ಒಂದ್ ರೂಲ್ ಮಾಡುತ್ತೆ. ನೀವ್ ಯಾವತ್ತಾದ್ರೂ ಕೇಳಿದೀರಾ Amazon two dot com, Facebook two dot in, Flipkart two dot com ಕೇಳಿದೀರಾ ಎಲ್ಲಾದ್ರೂ? ಚಾನ್ಸೇ ಇಲ್ಲ ಅಲ್ವಾ? ವರ್ಲ್ಡ್ ಅಲ್ಲಿ ಅಮೆಜಾನ್ ಅನ್ನೋದು ಒಂದೇ ವೆಬ್ಸೈಟ್ ಇರೋದು. ಸೊ ಈ ರೂಲ್ನ ಯಾರು ಮಾಡಿದ್ದು ಅಂದ್ರೆ ಈ ಡಬ್ಲ್ಯೂ ಡಬ್ಲ್ಯೂ ಡಬ್ಲ್ಯೂ. ಸೊ ಈ ಡಬ್ಲ್ಯೂ ಡಬ್ಲ್ಯೂ ಕೆಲಸ ಏನಪ್ಪಾ ಅಂತಂದ್ರೆ ವರ್ಲ್ಡ್ ಅಲ್ಲಿ ಒಂದ್ ಹೆಸರಿನ ವೆಬ್ಸೈಟ್ ಅಂದ್ರೆ ಒಂದು ಡೊಮೈನ್ ಅನ್ನ ವೆಬ್ಸೈಟ್ ಒಂದೇ ಇರ್ಬೇಕು ವರ್ಲ್ಡ್ ಅಲ್ಲಿ, ಇನ್ನೊಂದಿರ್ಬಾರ್ದು ಅನ್ನೋ ಒಂದು ರೂಲ್ನ ಈ ಡಬ್ಲ್ಯೂ ಡಬ್ಲ್ಯೂ ಮಾಡುತ್ತೆ.
ಸೊ ಇದು ಡಬ್ಲ್ಯೂ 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 ಡಾಟ್ ಕೆಲಸ. ಇನ್ನು ಈ dot com, dot in, dot U K, dot org, dot U S ಇದೆಲ್ಲ ಏನಪ್ಪಾ ಅಂತಂದ್ರೆ ಮನುಷ್ಯರಿಗೆ ಯಾವ ರೀತಿ ಇನಿಷಿಯಲ್ಸ್ ಅಥವಾ ಸರ್ನೇಮ್ಸ್ ಇರ್ತಾವಲ್ವಾ, ಅದೇ ರೀತಿ ವೆಬ್ಸೈಟ್ಸ್ಗಳಿಗೂ ಕೂಡ ಇರ್ತವೆ. ಅದನ್ನೇ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ಎಕ್ಸ್ಟೆನ್ಷನ್ಸ್ ನಥಿಂಗ್ ಬಟ್ ನಮಗೆ ಯಾವ ರೀತಿ ಹ್ಯೂಮನ್ ಬೀಯಿಂಗ್ಸ್ಗೆ ಯಾವ ರೀತಿ ಇನಿಷಿಯಲ್ಸ್ ಇರ್ತಾವೋ ಅದೇ ರೀತಿ ವೆಬ್ಸೈಟ್ಸ್ಗಳಿಗೂ ಕೂಡ ಇನಿಷಿಯಲ್ಸ್ ಇರ್ತವೆ. ಆ ಇನಿಷಿಯಲ್ಸ್ನೇ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ಸೊ ಈ dot com, dot in, dot U S, dot org, dot U K ಇದನ್ನೆಲ್ಲ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಅಗೇನ್ ನಾನು ಈ ಕ್ಲಾಸ್ ರೂಮ್ ಎಕ್ಸಾಂಪಲ್ಗೆ ಬರ್ತೀನಿ. ಸೊ ನಾನು ಏನ್ ಅನ್ಕೊಂಡೆ, ಐದ್ ಜನ ಸುರೇಶ್ ಇದ್ದಾರೆ, ಸೊ ನನ್ಗೊಬ್ಬ ಸುರೇಶ್ ಸಾಕು, ಇನ್ ಮಿಕ್ದವ್ರನ್ನ ನಾನು ವಾಪಸ್ ಕಳಿಸ್ತೀನಿ ಅಂತ ಅನ್ಕೊಂಡೆ. ಓಕೆ, ಆ ಐದು ಜನ ಸ್ಟೂಡೆಂಟ್ ಅಲ್ಲಿ ನಾನು ಒಬ್ಬ ಸ್ಟೂಡೆಂಟ್ ನ ಸುರೇಶ್ ಅನ್ನೋನ್ನ ಕ್ಲಾಸ್ ರೂಮ್ ಅಲ್ಲಿ ಇಟ್ಕೊಂಡು ಇನ್ ನಾಲ್ಕು ಜನನ ರಿಟರ್ನ್ ಕಳಿಸ್ದೆ ಅಂದ್ರೆ ಆ ನಾಲ್ಕು ಜನ ನನ್ಗೇನು ಕೋರ್ಸಿಗೆ ಫೀಸ್ ಪೇ ಮಾಡಿರ್ತಾರಲ್ಲ, ಆ ಫೀಸ್ನು ನಾನು ರಿಟರ್ನ್ ಪೇ ಮಾಡ್ಬೇಕು. ಸೊ ಅಲ್ಲಿ ನನಗೆ ಲಾಸ್ ಅಲ್ವಾ? ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂತ ಅಂದ್ರೆ ಈ ಐದು ಜನ ಸುರೇಶ್ಗಳಿಗೂ ಕೂಡ ಒಂದೊಂದು ಇನಿಷಿಯಲ್ಸ್ ನ ಇಡ್ತಾ ಬರ್ತೀನಿ. R J, M J, P J, J J, ಈ ರೀತಿ ಐದು ಜನ ಸುರೇಶ್ಗಳಿಗೆ ನಾನು ಇನಿಷಿಯಲ್ಸ್ ನ ಇಡ್ತಾ ಬರ್ತೀನಿ. ಸೊ ಇವಾಗ ನಾನು ಸುರೇಶ್ ಆರ್ ಜೆ ಅಂತ ಕರೆದ್ರೆ ಸುರೇಶ್ ಆರ್ ಜೆನೆ ರೆಸ್ಪಾಂಡ್ ಮಾಡ್ತಾನೆ, ಸುರೇಶ್ ಎಂ ಜೆ ಅಂತ ಕರೆದ್ರೆ ಸುರೇಶ್ ಎಂ ಜೆನೆ ರೆಸ್ಪಾಂಡ್ ಮಾಡ್ತಾನೆ, ಸುರೇಶ್ ಪಿ ಜೆ ಅಂತ ಕರೆದ್ರೆ ಸುರೇಶ್ ಪಿ ಜೆನೆ ರೆಸ್ಪಾಂಡ್ ಮಾಡ್ತಾನೆ. ಇಲ್ಲಿ ಯಾವುದೇ ರೀತಿಯಾದಂತ ಕನ್ಫ್ಯೂಷನ್ಸ್ ಇರೋದಿಲ್ಲ. ಸೊ ಇವನ್ನೇ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ಮನುಷ್ಯರಿಗೆ ಯಾವ ರೀತಿ ಇನಿಷಿಯಲ್ಸ್ ಇರ್ತಾವೋ ವೆಬ್ಸೈಟ್ಸ್ಗಳಿಗೂ ಕೂಡ ಇನಿಷಿಯಲ್ಸ್ ಇರ್ತವೆ, ಅವನ್ನೇ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಅಮೇರಿಕನ್ ಕ್ಲೈಂಟ್ಗೆ ಅಥವಾ ಯು ಕೆ ಕ್ಲೈಂಟ್ಗೆ, ಯು ಎಸ್ ಕ್ಲೈಂಟ್ಗೆ ಏನಾದ್ರೂ ವರ್ಕ್ ಮಾಡ್ತಿದ್ದೀರಾ ಅಂತ ಅಂದಾಗ ನೀವು ಡಾಟ್ ಇನ್ ಅಥವಾ ಡಾಟ್ ಕಾಮ್ ಎಕ್ಸ್ಟೆನ್ಷನ್ಸ್ ಗಳನ್ನ ತಗೋಬಾರ್ದು. ನಿಮಗೆ ರೈಸ್ ಆಗ್ಬೋದು, ಯಾಕೆ dot in dot com extensions ನ ತಗೊಂಡ್ರೆ ಅಮೇರಿಕಾದಲ್ಲಿ ನಮ್ಮ ವೆಬ್ಸೈಟ್ ನಮ್ಮ ವೆಬ್ಸೈಟ್ ನಮ್ಮ ವೆಬ್ಸೈಟ್ ವೆಬ್ಸೈಟ್ ಶೋ ಆಗಲ್ವಾ ಅಂತ. ಖಂಡಿತವಾಗ್ಲೂ ಶೋ ಆಗುತ್ತೆ, ಶೋ ಆಗಲ್ಲ ಅಂತಲ್ಲ. ಫಾರ್ ಎಕ್ಸಾಂಪಲ್ ಈಗ ಒಂದು ಫೇಮಸ್ ಸ್ಟ್ರೀಟ್ಗೆ ಹೋಗಿರ್ತೀರಾ, ಆ ಸ್ಟ್ರೀಟ್ ಅಲ್ಲಿ ಫೇಮಸ್ ಆಗಿರೋ ಯಾವ್ದೋ ಒಬ್ಬ ವ್ಯಕ್ತಿ ಇರ್ತಾನೆ ಅಂತ ಅನ್ಕೊಳ್ಳಿ. ಆ ವ್ಯಕ್ತಿ ಹೆಸರನ್ನ, ಆ ವ್ಯಕ್ತಿ ಅಡ್ರೆಸ್ ನಿಮಗ್ ಬೇಕಾಗಿರುತ್ತೆ. ಸೊ ಅಲ್ಲಿ ಆ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು ಆ ಫೇಮಸ್ ಆಗಿರೋ ವ್ಯಕ್ತಿ ಅಡ್ರೆಸ್ ನ ಕೇಳಿದ್ರೆ ಅಲ್ಲಿರೋರು ಯಾರು ಬೇಕಾದ್ರೂ ಆ ವ್ಯಕ್ತಿಯ ಅಡ್ರೆಸ್ ಅನ್ನ ಹೇಳ್ತಾರೆ, because ಆ ವ್ಯಕ್ತಿ ಆ ಸ್ಟ್ರೀಟ್ ಅಲ್ಲಿ ಫೇಮಸ್. ಅದೇ ರೀತಿ ಕೂಡ ಇಂಡಿಯಾದಲ್ಲಿ ಈ ಡಾಟ್ ಇನ್ ಡಾಟ್ ಕಾಮ್ ಅನ್ನೋದು ಫೇಮಸ್. ಇವರಿಬ್ರು ಇಂಡಿಯಾದಲ್ಲಿ ಲೋಕಲ್ ಬಾಯ್ಸ್ ತರ. ಸೊ ಇವಾಗ ನೀವು ಇಂಡಿಯನ್ ಕ್ಲೈಂಟ್ಸ್ಗೆ ವೆಬ್ಸೈಟ್ ಡಿಸೈನಿಂಗ್ ಮಾಡ್ತಿದ್ದೀರಾ ಅಂತಂದ್ರೆ ಡಾಟ್ ಇನ್ ಡಾಟ್ ಕಾಮ್ ಎಕ್ಸ್ಟೆನ್ಷನ್ಸ್ ಗಳನ್ನ ತಗೋಬೇಕು. If in case ನೀವು ಯು ಎಸ್ ಕ್ಲೈಂಟಿಗೆ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ಡಾಟ್ ಯು ಎಸ್ ಎಕ್ಸ್ಟೆನ್ಷನ್ ನ ತಗೋಬೇಕು. ಯು ಕೆ ಕ್ಲೈಂಟಿಗೆ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ dot U K U K extensions ನ ತಗೋಬೋದು ತಗೋಬೇಕು. ಬೇಸ್ಡ್ ಆನ್ ಕಂಟ್ರಿ, ಆ ಕಂಟ್ರಿಯ ಎಕ್ಸ್ಟೆನ್ಷನ್ಸ್ ಯಾವ ಇರ್ತವೆ ಆ ಎಕ್ಸ್ಟೆನ್ಷನ್ಸ್ ನ ನೀವು ತಗೊಂಡ್ರೆ ಒಳ್ಳೇದು. ಓಕೆನಾ? ಇಲ್ಲಿವರೆಗೂ ಯಾವುದೇ ರೀತಿ ಡೌಟ್ ಇರ ಇಲ್ಲ ಅಂತ ಅನ್ಕೋತೀನಿ. ಇನ್ನೊಂದ್ಸತಿ ನಾನು ರಿವೈಸ್ ಮಾಡ್ಬಿಡ್ತೀನಿ. ಮನುಷ್ಯರಿಗೆ ಯಾವ ರೀತಿ ನೇಮ್ಸ್ ಇರ್ತಾವೋ ಅದೇ ರೀತಿ ವೆಬ್ಸೈಟ್ಸ್ಗೆ ನೇಮ್ಸ್ ಇರುತ್ತೆ, ಅವನ್ನೇ ನಾವು ಡೊಮೈನ್ಸ್ ಅಂತ ಕರಿತೀವಿ. ಅಂಡ್ ಮನುಷ್ಯರಿಗೆ ಯಾವ ರೀತಿ ಇನಿಷಿಯಲ್ಸ್ ಇರ್ತಾವೋ ಅದೇ ರೀತಿ ವೆಬ್ಸೈಟ್ಸ್ಗಳಿಗೂ ಕೂಡ ಇನಿಷಿಯಲ್ಸ್ ಇರ್ತವೆ, ಅದನ್ನ ನಾವು ಎಕ್ಸ್ಟೆನ್ಷನ್ಸ್ ಅಂತ ಕರಿತೀವಿ. ಅಂಡ್ ಈ ಡಬ್ಲ್ಯೂ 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 ಏನ್ ಮಾಡುತ್ತೆ ಅಂತಂದ್ರೆ ವರ್ಲ್ಡ್ ಅಲ್ಲಿ ಅಮೆಝಾನ್ ಅನ್ನೋನು ಒಬ್ನೇ ಇರ್ಬೇಕು, ಇನ್ನೊಂದು ವೆಬ್ಸೈಟ್ ಇರಬಾರ್ದು ಅನ್ನೋ ಒಂದು ರೂಲ್ ನ ತಗೊಬರುತ್ತೆ. ಅದೇ ಡಬ್ಲ್ಯೂ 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 ಕೆಲಸ. ಅಂಡ್ ಈ ಎಕ್ಸ್ಟೆನ್ಷನ್ಸ್ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಅಮೆಝಾನ್ ಡಾಟ್ ಕಾಮ್ ಅನ್ನೋನು ಒಂದ್ ವೆಬ್ಸೈಟ್ ನ ತಗೊಂಡಿದ್ದಾನೆ, ಬಟ್ ನೀವು ಅಮೆಝಾನ್ ಡಾಟ್ ಕಾಮ್ ಅನ್ನೋದನ್ನ ಇನ್ನೊಂದು ವೆಬ್ಸೈಟ್ ನ ತಗೊಳಕ್ ಆಗೋದಿಲ್ಲ. ಬದಲಾಗಿ ಅಮೆಝಾನ್ ಡಾಟ್ ಇನ್ ನ ತಗೋಬಹುದು, ಅಮೆಝಾನ್ ಡಾಟ್ ಯು ಕೆ ನ ತಗೋಬಹುದು, ಅಮೆಝಾನ್ ಡಾಟ್ ಆರ್ಗ್ ನ ತಗೋಬಹುದು. ಈ ರೀತಿ ಡಿಫ್ರೆಂಟ್ ಆಫ್ ಎಕ್ಸ್ಟೆನ್ಷನ್ಸ್ ಅಲ್ಲಿ ನೀವು ಡೊಮೈನ್ಸ್ ಅನ್ನ ಪರ್ಚೇಸ್ ಮಾಡ್ಬೋದು, ಡೊಮೈನ್ಸ್ ಅನ್ನ ತಗೋಬಹುದು. ಬಟ್ ನೀವು ಅಮೆಝಾನ್ ನ ತಗೊಳಕ್ ಆಗೋದಿಲ್ಲ, because Amazon ಎಲ್ಲಾ ಎಕ್ಸ್ಟೆನ್ಷನ್ ಎಕ್ಸ್ಟೆನ್ಷನ್ಸ್ ನ ಒಂದು ಡೊಮೈನ್ಸ್ ಗಳನ್ನ ಆಲ್ರೆಡಿ ಅವ್ರು ಪರ್ಚೇಸ್ ಮಾಡಿರ್ತಾರೆ, ನೀವು ತಗೊಳಕ್ಕಾಗಲ್ಲ. ಆ ರೀತಿ ಎಲ್ಲ ಥಾಟ್ ಕೂಡ ಇಟ್ಕೋಬೇಡಿ. ಓಕೆ, ಜೋಕ್ಸ್ ಅಪಾರ್ಟ್, ಡೊಮೈನ್ಸ್ ಅಂದ್ರೆ ಏನು, ಎಕ್ಸ್ಟೆನ್ಷನ್ಸ್ ಅಂದ್ರೆ ಏನು, ಅಂಡ್ ಈ ಡಬ್ಲ್ಯೂ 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 ಅಂದ್ರೆ ಏನು ಅನ್ನೋದು ಎಲ್ರಿಗೂ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಚಲೋ, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಹತ್ರ ಒಂದ್ ಸಿಮ್ ಕಾರ್ಡ್ ತಗೋತೀರಾ ನೀವು, ನೀವು ಹೋಗಿ ಈಗ ಹೊಸ ಸಿಮ್ ಕಾರ್ಡ್ನ ತಗೋತೀರಾ. ಆ ಸಿಮ್ ಕಾರ್ಡ್ ಎಲ್ಲ ಆಕ್ಟಿವೇಟ್ ಆಗ್ಬೇಕು?
ಮೊಬೈಲಲ್ಲಿ ಆಕ್ಟಿವೇಟ್ ಆಗ್ಬೇಕು ತಾನೆ. ಸಿಮ್ ಕಾರ್ಡ್ ತಗೊಂಡ ತಕ್ಷಣ ನಾವು ಫೋನ್ ಮಾಡೋಕ್ಕಾಗೋದಿಲ್ಲ, ಮೊಬೈಲಲ್ಲಿ ಆ ಸಿಮ್ ಕಾರ್ಡು ಆಕ್ಟಿವೇಟ್ ಆಗ್ಬೇಕು ಅಲ್ವಾ? ಅದೇ ರೀತಿ ಈ ಡೊಮೈನ್ಸ್ ಸಿಮ್ ಕಾರ್ಡ್ ಇದ್ದಾಗೆ, ಸಿಮ್ ಕಾರ್ಡ್ ಇದ್ದಂಗೆ ಡೊಮೈನ್ಸ್. ಈ ಡೊಮೈನ್ಸ್ಗೆ ಒಂದ್ ಸೆಲ್ ಫೋನ್ ಬೇಕಲ್ವಾ? ನಾನು ಇದನ್ನ ಏನಕ್ಕೆ ಎಷ್ಟು ಬಿಡಿಸಿ ಬಿಡಿಸಿ ನಿಮ್ಗೆ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ನ ಕಂಪ್ಲೀಟ್ ಮಾಡ್ಕೊಂಡು ಹೋದ್ಮೇಲೆ ಜಾಬ್ಗೆ ಅಪ್ಲೈ ಮಾಡ್ತಿರಲ್ಲ, ಆ ಇಂಟರ್ವ್ಯೂ ಅಲ್ಲಿ ಇವನ್ನೆಲ್ಲ ಕೇಳೋ ಚಾನ್ಸಸ್ ಇರುತ್ತೆ. ಡೊಮೈನ್ಸ್ ಅಂದ್ರೆ ಏನು, ಎಕ್ಸ್ಟೆನ್ಷನ್ಸ್ ಅಂದ್ರೆ ಏನು, ಹೋಸ್ಟಿಂಗ್ ಅಂದ್ರೆ ಏನು, ಈ ರೀತಿ ಎಲ್ಲ ಕ್ವಶನ್ಸ್ನ ಕೇಳೋ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ನೀವೆಲ್ಲ ಅದನ್ನ ಕ್ಲೀನ್ ಆಗಿ ತಿಳ್ಕೊಬೇಕು. ಹಾಗಾಗಿ ನಾನು ನಿಮ್ಗೆ ಇಷ್ಟೊಂದು ಟೈಮ್ ತಗೊಂಡು ಕ್ಲಿಯರ್ ಆಗಿ ಎಕ್ಸಾಂಪಲ್ಸ್ ಕೊಟ್ಟು ಹೇಳ್ತಿದ್ದೀನಿ. ಓಕೆ, ಡೊಮೈನ್ಸ್ ಅಂದ್ರೆ ಸಿಮ್ ಕಾರ್ಡ್ ಅಂತ ಅನ್ಕೊಳ್ಳಿ. ಇವಾಗ ನೀವು ಸಿಮ್ ಕಾರ್ಡ್ ಪರ್ಚೇಸ್ ಮಾಡಿದೀರಾ, ಈ ಸಿಮ್ ಕಾರ್ಡ್ನ ಇನ್ಸರ್ಟ್ ಮಾಡಕ್ಕೆ ಒಂದು ಸೆಲ್ ಫೋನ್ ಬೇಕಲ್ವಾ? ಆ ಸೆಲ್ ಫೋನ್ನೇ ನಾವು ಹೋಸ್ಟಿಂಗ್ ಅಂತ ಕರಿತೀವಿ. ಹೋಸ್ಟಿಂಗ್ ಅಂದ್ರೆ ಸೆಲ್ ಫೋನ್ ಅಂತ ಗುರ್ತಿಟ್ಕೊಳ್ಳಿ ಸಾಕು. ಓಕೆ, ನಾನು ನಿಮ್ಗೊಂದು ಎಕ್ಸಾಂಪಲ್ ಕ್ಲಿಯರ್ ಆಗಿ ಎಕ್ಸಾಂಪಲ್ ಹೇಳ್ತೀನಿ. ಸೊ ನಿಮ್ಗೆ ಹೋಸ್ಟಿಂಗ್ ಅಂದ್ರೆ ಏನು ಅಂತ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇರೋದಿಲ್ಲ ಅಂತ. ಎಕ್ಸಾಂಪಲ್, ಒಂದು ನಾಲ್ಕು ಜನ ವ್ಯಕ್ತಿ ಇದ್ದಾರೆ. ಆ ನಾಲ್ಕು ಜನ ವ್ಯಕ್ತಿಗಳು ಬ್ಯಾಂಕಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಇರೋ ಗೋಲ್ಡ್ ಅನ್ನ ಲಾಕರ್ ಅಲ್ಲಿ ಇಟ್ಟು ಬರ್ತಾರೆ. ನಾಲ್ಕು ಜನ ಹೋಗಿ ಅವ್ರ ಹತ್ರ ಇರೋ ಗೋಲ್ಡ್ ಅನ್ನ ಲಾಕರ್ ಆಗಿ ಲಾಕರ್ ಅಲ್ಲಿ ಇಟ್ಟು ಬರ್ತಾರೆ ಬ್ಯಾಂಕ್ ಅಲ್ಲಿ. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಈ ಬ್ಯಾಂಕ್ ಅಲ್ಲಿ ಲಾಕರ್ಗೆ ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ಇಲ್ಲ. ಅಂದ್ರೆ ಆ ಲಾಕರ್ಗೆ ಸ್ಪೆಸಿಫಿಕ್ ಆದಂತ ಯಾವುದೇ ಒಂದು ನಂಬರ್ಸ್ ಇಲ್ಲ, ಇರೋದಿಲ್ಲ. ಸೊ ಸ್ವಲ್ಪ ದಿನ ಆದ್ಮೇಲೆ ಅಗೇನ್ ಆ ಫೋರ್ ಮೆಂಬರ್ಸ್ ಬಂದು ಆ ಗೋಲ್ಡ್ ಅನ್ನ, ಅಂದ್ರೆ ಅವ್ರು ಇಟ್ಟಿರೋ ಗೋಲ್ಡ್ ಅನ್ನ ವಾಪಸ್ ಕೇಳ್ತಾರೆ. ಬಟ್ ಈ ಬ್ಯಾಂಕ್ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಅವ್ರ ಗೋಲ್ಡ್ ಅನ್ನ ವಾಪಸ್ ಕೊಡೋದಕ್ಕೆ. ಯಾಕೆ ಅಂತಂದ್ರೆ ಅವರು ಗೋಲ್ಡ್ ಅನ್ನ ಇಟ್ಟಿರ್ತಾರಲ್ಲ ಲಾಕರ್, ಆ ಲಾಕರ್ಗೆ ಯಾವುದೇ ರೀತಿಯಾದಂತ ಸ್ಪೆಸಿಫಿಕ್ ಆದಂತ ನಂಬರ್ಸ್ ಇರೋದಿಲ್ಲ. ಸೊ ಕಷ್ಟ ಆಗುತ್ತೆ. ಹಂಗಾಡಿ ಹಿಂಗಾಡಿ ಆ ಬ್ಯಾಂಕ್ ಮ್ಯಾನೇಜರ್ಗೆ ಏನೋ ಒಂದ್ ಕಷ್ಟಪಟ್ಟು ಅವ್ರವ್ರ ಒಂದು ಗೋಲ್ಡ್ ಅನ್ನ ರಿಟರ್ನ್ ಕೊಟ್ಟು ಕಳಿಸ್ತಾರೆ. ಅಗೇನ್ ಮತ್ತೆ ಫೋರ್ ಮೆಂಬರ್ಸ್ ಬರ್ತಾರೆ, ಮತ್ತೆ ಸೇಮ್ ಗೋಲ್ಡ್ ಅನ್ನ ನಾಲ್ಕು ಜನ ಬಂದು ಗೋಲ್ಡ್ ಅನ್ನ ಇಟ್ಟು ಹೋಗ್ತಾರೆ. ಬಟ್ ಈ ಸರ್ತಿ ಆ ಗೋಲ್ಡ್ ಲಾಕರ್ ಏನಿರ್ತವೆ ಅಲ್ವಾ, ಆ ಲಾಕರ್ಗೆ ನೇಮ್ಸ್ ಇಟ್ಟಿರ್ತಾರೆ.
ಸಾರಿ ನೇಮ್ಸ್ಗಳನ್ನ ಇಟ್ಟಿರ್ತಾರೆ ಆ ಲಾಕರ್ಗೆ. ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಪರ್ಪಸ್ ಹೇಳ್ತಾ ಇದ್ದೀನಿ. ನಾಲ್ಕು ಜನ ಹೋಗಿದ್ದಾರೆ, ಗೋಲ್ಡ್ ಇಟ್ಟಿದ್ದಾರೆ. ಈಗ ಆ ಲಾಕರ್ಗೆ ಸ್ಪೆಸಿಫಿಕ್ ಆದಂತ ಒಂದು ನೇಮ್ಸ್ ಗಳನ್ನ ಇಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಒಂದಕ್ಕೆ ಡಿ ಎಂ ಸಿ ಕೆ, ಇನ್ನೊಂದಕ್ಕೆ ಎಜಿಯೋ, ಇನ್ನೊಂದಕ್ಕೆ ಅಮೆಜಾನ್, ಈ ರೀತಿ ನೇಮ್ ಅಥವಾ ನಂಬರ್ಸ್ ಗಳನ್ನ ಇಟ್ಟಿರ್ತಾರೆ. ಸೊ ಈಗ ಈ ನಾಲ್ಕು ಜನ ಮತ್ತೆ ಹೋಗಿ ಗೋಲ್ಡ್ ಕೇಳಿದಾಗ ಅವ್ರಿಗೆ ಯಾವುದೇ ರೀತಿಯಾದಂತ ಕನ್ಫ್ಯೂಷನ್ ಇರೋದೇ ಇಲ್ಲ. ಓಕೆ, ಇವ್ರ ಗೋಲ್ಡ್ ಇವ್ರದು ಅಂತ ಹೇಳಿ ಆ ಗೋಲ್ಡ್ ಅನ್ನ ರಿಟರ್ನ್ ವಾಪಸ್ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂತ ಕನ್ಫ್ಯೂಷನ್ಸ್ ಬ್ಯಾಂಕ್ ಅವ್ರಿಗೆ ಇರೋದಿಲ್ಲ ಅಂಡ್ ಗೋಲ್ಡ್ ಇಟ್ಟವನ್ಗೂ ಇರೋದಿಲ್ಲ. ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ. ಏನಪ್ಪಾ ಅಂತಂದ್ರೆ ಈ ಡೊಮೈನ್ ಅನ್ನ ಪರ್ಚೇಸ್ ಮಾಡಿದೀವಿ ನಾವು. ಸೊ ಈ ಡೊಮೈನ್ ಅನ್ನ ಪರ್ಚೇಸ್ ಮಾಡಿದೀವಿ ಅಲ್ವಾ? ಸೊ ಈ ಡೊಮೈನ್ ಅನ್ನೋದು ಎಲ್ಲಾದ್ರೂ ಒಂದ್ ಕಡೆ ಡೆಫಿನೆಟ್ಲಿ ಇನ್ಸರ್ಟ್ ಆಗ್ಬೇಕಲ್ವಾ? ಸೊ ಇವಾಗ ನಾವ್ ಯಾವುದೇ ರೀತಿಯಾದಂತ ಒಂದು ವೆಬ್ಸೈಟ್ ನ ಸರ್ಚ್ ಮಾಡೋದು ಗೂಗಲ್ ಅಲ್ಲಿ ಅಲ್ವಾ? ಗೂಗಲ್ ಗೂಗಲ್ ಅಲ್ಲಿ, ಬಿಂಗ್ ಅಲ್ಲಿ, ಯಾಹೂಲಿ, ಈ ರೀತಿ ಸರ್ಚ್ ಇಂಜಿನ್ಸ್ ಅಲ್ಲಿ ನಾವು ಸರ್ಚ್ ಮಾಡ್ತೀವಿ. ಅಸ್ಯೂಮ್ that ಇದು ಗೂಗಲ್ ಅಂತ ಅನ್ಕೊಳ್ಳಿ. ನಾನು ಡೊಮೈನ್ ಅನ್ನ ತಗೊಂಡಿದ್ದೀನಿ. ಫಾರ್ ಎಕ್ಸಾಂಪಲ್ ಅಮೆಜಾನ್ ಅನ್ನೋ ಒಂದು ಡೊಮೈನ್ ಅನ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ಅನ್ಕೊಳ್ಳಿ. ಈ ಡೊಮೈನು ಈ ಗೂಗಲ್ಗೆ ಬಂದು ಸೇರ್ಕೋಬೇಕಲ್ವಾ? ಸೊ ಸೇರ್ಕೋಬೇಕು ಅಂತಂದ್ರೆ ನಾನ್ ಏನ್ ಮಾಡ್ಬೇಕು ಅಂತಂದ್ರೆ ಗೂಗಲ್ ಕಡೆಯಿಂದ ಸ್ಪೇಸ್ ಅನ್ನ ತಗೋಬೇಕು ನಾನು. ಅರ್ಥ ಆಗ್ತಿದೆ ಅಲ್ವಾ ಎಲ್ರಿಗೂ? ಸ್ಪೇಸ್ ಅನ್ನ ತಗೋಬೇಕು. ಸೊ ಆ ಸ್ಪೇಸ್ ಅನ್ನ ತಗೋತೀವಲ್ಲ, ಅದನ್ನೇ ನಾವು ಹೋಸ್ಟಿಂಗ್ ಅಂತ ಕರಿತೀವಿ. ಹೋಸ್ಟಿಂಗ್ ನಥಿಂಗ್ ಬಟ್ ನಮ್ಮ ಒಂದು ಡೊಮೈನಿಗೆ ಗೂಗಲ್ ಕಡೆಯಿಂದ ಸ್ವಲ್ಪ ಸ್ಪೇಸ್ ಬೇಕು, ಆ ಸ್ಪೇಸ್ ಅನ್ನ ನಾವು ಹೋಸ್ಟಿಂಗ್ ಅಂತ ಕರಿತೀವಿ. ಸೊ ಈಗ ನನ್ನ ಒಂದು ಡೊಮೈನ್ ಈ ಗೂಗಲ್ ಅಲ್ಲಿ ಬಂದು ಸೇರ್ಕೋತು. ಗೂಗಲ್ ಅನ್ನೋದು ತುಂಬಾ ದೊಡ್ಡ ಸರ್ವರ್. ಆ ಸರ್ವರ್ ಅಲ್ಲಿ ನಂದೇ ಆದಂತ ಒಂದು ಸ್ಪೆಸಿಫಿಕ್ ಡೊಮೈನ್ಗೆ ಸ್ವಲ್ಪ ಸ್ಪೇಸ್ ಅನ್ನ ತಗೋಬೇಕು. ಆ ಸ್ಪೇಸ್ ಅನ್ನೇ ನಾವು ಹೋಸ್ಟಿಂಗ್ ಅಂತ ಕರಿತೀವಿ. ಸೊ ಈ ಹೋಸ್ಟಿಂಗಿಗೆ ಡೊಮೈನ್ ಏನಕ್ಕಪ್ಪ ಇಂಪಾರ್ಟೆಂಟ್ ಅಂತಂದ್ರೆ, ಇಲ್ಲಿ ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಗೋಲ್ಡ್ ಲಾಕರ್ಗೆ ಒಂದೊಂದು ನೇಮ್ ಇರುತ್ತೆ, ಸೊ ಯಾವುದೇ ರೀತಿಯಾದಂತ ಕನ್ಫ್ಯೂಷನ್ ಆಗೋದಿಲ್ಲ ಅಂತ. ಅದೇ ರೀತಿ ಕೂಡ ಗೂಗಲ್ ಅನ್ನೋದು ಒಂದು ದೊಡ್ಡ ಸರ್ವರ್, ತುಂಬಾ ವೆಬ್ಸೈಟ್ಗಳು ಹೋಸ್ಟಿಂಗ್ ಅನ್ನ ತಗೊಂಡ್ ಹೋಗ್ತಿರ್ತಾರೆ, ಅಂದ್ರೆ ಸ್ಪೇಸ್ ಅನ್ನ ರೆಕ್ವೈರ್ ಮಾಡ್ತಿರ್ತಾರೆ ತಮ್ಮ ತಮ್ಮ ಡೊಮೈನ್ಸ್ ಗಳಿಗೆ. ಸೊ ಅದಕ್ಕೆ ಗೂಗಲ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಡೊಮೈನ್ ಅನ್ನ ತಗೋತೀವಿ. ಅಂದ್ರೆ ಈ ಡೊಮೈನ್ಗೆ ಇದು ಸ್ಪೇಸ್, ಈ ಡೊಮೈನ್ಗೆ ಇಷ್ಟು ಸ್ಪೇಸ್, ಈ ಡೊಮೈನ್ಗೆ ಇಷ್ಟು ಸ್ಪೇಸ್ ಅಂತ ಗೂಗಲ್ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಅದಕ್ಕೋಸ್ಕರ ನಮಗೆ ಡೊಮೈನ್ ಬೇಕಾಗುತ್ತೆ. ಅಂಡ್ ನಮ್ದೇ ಆದಂತ ವೆಬ್ಸೈಟ್ ಒಂದು ನೇಮ್ ಕೂಡ ಇರ್ಬೇಕಲ್ವಾ, ಅದಕ್ಕೆ ಡೊಮೈನ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಡೊಮೈನ್ ಅಂತ ಅಂದ್ರೆ name of the website, hosting ಅಂತ ಅಂದ್ರೆ server in a space. Google ಅಲ್ಲಿ ನಮ್ಮದೇ ಆದಂತ ಒಂದು ಡೊಮೈನ್ಗೆ ಸ್ವಲ್ಪ ಸ್ಪೇಸ್ ಅನ್ನ ತಗೊಳ್ತೀವಲ್ಲ, ಅದನ್ನ ಹೋಸ್ಟಿಂಗ್ ಅಂತ ಕರಿತೀವಿ. ಡೊಮೈನ್ ಅಂತ ಅಂದ್ರೆ ನಮ್ಮ ವೆಬ್ಸೈಟ್ ಇರುವಂತ ಹೆಸರು. ನೆನ್ಪಿಟ್ಕೊಳ್ಳಿ, ಇದನ್ನ ಇಂಟರ್ವ್ಯೂ ಅಲ್ಲಿ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಡೊಮೈನ್ ಅಂದ್ರೆ ಏನು, ಹೋಸ್ಟಿಂಗ್ ಅಂದ್ರೆ ಏನು ಅನ್ನೋ ಒಂದು ಕನ್ಫ್ಯೂಷನ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ ಎಲ್ರಿಗೂ. ನಾನ್ ನಿಮ್ಗೆ ಹೇಳ್ದೆ ಅಲ್ವಾ, ಸಿಮ್ ಕಾರ್ಡ್. ಇವಾಗ ನೀವೊಂದು ಸಿಮ್ ಕಾರ್ಡ್ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಏನೇನೆಲ್ಲ ನೋಡಿ ತಗೋತೀರಾ ಸಿಮ್ ಕಾರ್ಡ್ನ ನೀವು? ಅಫ್ಕೋರ್ಸ್ ಪ್ಲಾನ್ಸ್ ಯಾವ್ ಚೆನ್ನಾಗಿರ್ತವೆ ಅಂಡ್ ಪ್ಲಾನ್ಸ್ ಯಾವ್ ಚೀಪ್ ಆಗಿರ್ತವೆ ಅಂಡ್ ನೆಟ್ವರ್ಕ್ ಯಾವ್ ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲ ಕೆಲವು ಫ್ಯಾಕ್ಟರ್ಸ್ ಗಳನ್ನ ಇಟ್ಕೊಂಡು ನಾವು ಒಂದು ಒಳ್ಳೆ ಸಿಮ್ ಕಾರ್ಡ್ ಅನ್ನ ಪರ್ಚೇಸ್ ಮಾಡ್ತೀವಿ. ಅದೇ ರೀತಿ ಒಂದು ಹೋಸ್ಟಿಂಗ್ ಒಂದು ಡೊಮೈನ್ ಅನ್ನ ತಗೊಂಡ್ಬೇಕಾದ್ರೂ ಕೂಡ ಹೋಸ್ಟಿಂಗ್ ಮತ್ತೆ ಡೊಮೈನ್ ಪ್ರೊವೈಡರ್ಸ್ ಗಳಿರ್ತಾರೆ, ಬೆಸ್ಟ್ ಪ್ರೊವೈಡರ್ಸ್ ಅಂತ ಇರ್ತವೆ, ಅವ್ರ ಹತ್ರ ತಗೋಬೇಕು. ಅದೇ ರೀತಿ ಡೊಮೈನ್ ಹೋಸ್ಟಿಂಗಿಗೂ ಕೂಡ ಪ್ರೊವೈಡರ್ಸ್ ಇರ್ತಾರೆ. ನೀವು ಕೇಳಿರ್ತೀರಾ ಗೋಡ್ಯಾಡಿ, ಧೋನಿ ಇದಕ್ಕೆ brand ambassador, HostGator, Hostinger, Bluehost, Big Rock, ಈ ರೀತಿ ತುಂಬಾ ಪ್ರೊವೈಡರ್ಸ್ ಇದ್ದಾರೆ. ಈ ಎಲ್ಲಾರು ಕೂಡ ಡೊಮೈನ್ ಮತ್ತೆ ಹೋಸ್ಟಿಂಗ್ ಪ್ರೊವೈಡರ್ಸ್. ಸೊ ಅದ್ರಲ್ಲಿ ನಾನ್ ನಿಮಗೆ ರೆಕಮೆಂಡ್ ಮಾಡೋದು ಗೋಡ್ಯಾಡಿ ಚೆನ್ನಾಗಿರುತ್ತೆ, ಹೋಸ್ಟ್ ಗೇಟರ್ ಚೆನ್ನಾಗಿರುತ್ತೆ, ಅಂಡ್ ಬ್ಲೂ ಹೋಸ್ಟ್ ಚೆನ್ನಾಗಿರುತ್ತೆ. ಗೋಡ್ಯಾಡಿ ಚೆನ್ನಾಗಿರುತ್ತೆ, ಬಟ್ ಬಿಟ್ ಕಾಸ್ಟ್ಲಿಯರ್. ಈ ಬ್ಲೂ ಹೋಸ್ಟ್ ಮತ್ತೆ ಹೋಸ್ಟ್ ಹೋಸ್ಟ್ ಗೇಟರ್ಗೆ ಕಂಪೇರ್ ಮಾಡಿದ್ರೆ ಗೋಡ್ಯಾಡಿ ಅನ್ನೋದು ಕಾಸ್ಟ್ಲಿ, ಬಿಗ್ ರಾಕ್ ಅನ್ನೋದು ತುಂಬಾ ಕಾಸ್ಟ್ಲಿ. ಗೋಡ್ಯಾಡಿ ಚೆನ್ನಾಗಿರುತ್ತೆ ಬಟ್ ಕಾಸ್ಟ್ಲಿ. ಹೋಸ್ಟ್ ಗೇಟರ್ ಮತ್ತೆ ಬ್ಲೂ ಹೋಸ್ಟ್ ಅನ್ನೋದು ಬೆಸ್ಟ್, ರೀಸನಬಲ್ ಪ್ರೈಸ್ಗೆ ನೀವು ಡೊಮೈನ್ ಮತ್ತೆ ಹೋಸ್ಟಿಂಗ್ ಅನ್ನ ಎರಡನ್ನೂ ತಗೋಬಹುದು. ಸೊ ಡೊಮೈನ್ ಮತ್ತೆ ಹೋಸ್ಟಿಂಗ್ ನ ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. Because ಎಲ್ಲ ಒಂದೇ ಸರ್ತಿ ಆದ್ರೆ ನಿಮ್ಗೂ ಪ್ರೋಸೆಸ್ ಮಾಡುವ ಮಾಡೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಡೊಮೈನ್ ಮತ್ತೆ ಹೋಸ್ಟಿಂಗ್ ಅನ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಂಡ್ ನಾನು ನಿಮ್ಗೆ ಆಗ್ಲೇ ಹೇಳಿದ್ ಹೇಳ್ದಾಗೆ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಕನ್ನಡದಲ್ಲಿ ಸ್ಟಾರ್ಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಮಾಡ್ಬೋದು. course fees ಬಂದು ಫೈವ್ ತೌಸಂಡ್, ನೀವು ಟೂ ಇನ್ಸ್ಟಾಲ್ಮೆಂಟ್ ಅಲ್ಲಿ ಪೇ ಮಾಡ್ಬೋದು. ಅಂಡ್ ಇದರಲ್ಲಿ ನೀವು ವೆಬ್ಸೈಟ್ ಡಿಸೈನಿಂಗ್ ಅನ್ನ ಕಲಿತೀರಾ, ಎಸ್ ಸಿ ನ ಕಲಿತೀರಾ, ಗೂಗಲ್ ಆಡ್ಸ್ ನ ಕಲಿತೀರಾ ಅಂಡ್ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ನ ಕಲಿತೀರಾ. ಅಂಡ್ ನಿಮ್ಗೆ ಇದಕ್ಕಿಂತ ತುಂಬಾ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರೀವಿಯಸ್ ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಎಸ್ ಸಿ ಒ ಅಂದ್ರೆ ಏನು, ಗೂಗಲ್ ಆಡ್ಸ್ ಅಂದ್ರೆ ಏನು, ವೆಬ್ಸೈಟ್ ಡಿಸೈನಿಂಗ್ ಇಂದ ಹೆಂಗೆ ಅಮೌಂಟ್ ಮಾಡ್ಬೋದು, ಗೂಗಲ್ ಆಡ್ಸ್ ಇಂದ ಹೆಂಗ್ ಅಮೌಂಟ್ ಮಾಡ್ಬೋದು, ಅಂಡ್ ಡಿಜಿಟಲ್ ಮಾರ್ಕೆಟಿಂಗ್ ಕಲಿಯೋದ್ರಿಂದ ಬೆನಿಫಿಟ್ಸ್ ಏನೇನಿದೆ ಅನ್ನೋದನ್ನ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗೆ ಎನ್ರೋಲ್ ಆಗ್ಬೋದು. course fees ಬಂದು ಫೈವ್ ತೌಸಂಡ್, ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ನೀವು ಪೇ ಮಾಡ್ಬೋದು. ಅಂಡ್ ಕೋರ್ಸ್ ಬಂದು ಕಂಪ್ಲೀಟ್ ಆಗಿ ಆನ್ಲೈನ್ ಅಲ್ಲಿ ಇರುತ್ತೆ, ಆಫ್ಲೈನ್ ಆಫ್ಲೈನ್ ಇರೋದಿಲ್ಲ. ಅಂಡ್ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ನಿಮಗೆ ಸಿಗುತ್ತೆ. ಅಂಡ್ ಗೂಗಲ್ ಆಡ್ಸ್ ಸರ್ಟಿಫಿಕೇಶನ್ಸ್ ಸಿಗುತ್ತೆ, ನಾಲ್ಕು ಸರ್ಟಿಫಿಕೇಟ್ಸ್ ಅಂಡ್ ಪ್ಲಸ್ ಒಂದು ಕೋರ್ಸ್ ಸರ್ಟಿಫಿಕೇಶನ್ ಸರ್ಟಿಫಿಕೇಟ್ ಸಿಗುತ್ತೆ. ಟೋಟಲ್ ಫೈವ್ ಸರ್ಟಿಫಿಕೇಟ್ಸ್ ನಿಮಗೆ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ನೀವು ನಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು, ಎನ್ರೋಲ್ ಆಗ್ಬೋದು. Thank you guys, thank you so much.